ಭೀಮಾ ಮತ್ತೆ captain ಇಬ್ರು ರಣದೈತ್ಯ ಗಜಗಳು. ಬೀಟಮ್ಮ ಗ್ಯಾಂಗ್ನ ಲೀಡರ್ ಆಗಿದ್ದು ಈ captain. ಅವನ ಕಂಟ್ರೋಲ್ನಲ್ಲಿದ್ದಿದ್ದು ಬಿಕ್ಕೋಡು ಭಾಗ ಮತ್ತೆ ಮೂರು ಹೆಣ್ಣಾನೆಗಳು. ಆ ಭಾಗಕ್ಕೆ ಮಸ್ತಲ್ಲಿದ್ದ ಭೀಮಾ ಬೇಲೂರಿಂದ ಬಂದು ಆ ರಾತ್ರಿ ತಂಡದ ಲೀಡರ್ ಜೊತೆ ಗುದ್ದಾಟಕ್ಕೆ ನಿಲ್ತಾನೆ. ಸತತ ಎರಡು ಮೂರು ದಿನಗಳ ಕಾಳಗದಲ್ಲಿ ಭೀಮಾ ಗೆದ್ದು ಆ ಹೆಣ್ಣಾನೆಗಳ ಜೊತೆ ಮುದ್ದಾಡೋಕ್ಕೂ ತಂಡ ಸೇರಿದ. ಈಗ ಅವನೇ ಆ ಭಾಗದ ಕಿಂಗ್. ಹಿಂದೊಮ್ಮೆ ಶಾರ್ಪ್ ಶೂಟರ್ನ ಕಾರ್ಯಾಚರಣೆ ಸಂದರ್ಭದಲ್ಲಿ ಸಾಯಿಸಿದ್ದು ಇದೇ ಭೀಮಾ. ಇವನು ಬೇಲೂರಿಗೆ ಬಂದಿದ್ದು ಎರಡ್ ಸಾವಿರದ ಹದಿನೈದು ಹದಿನಾರರ ಆಸುಪಾಸಿನ ನವೆಂಬರ್ ತಿಂಗಳಲ್ಲಿ. ಅವಾಗ್ಲೂ ಮಸ್ತಲ್ಲಿದ್ದೇ ಬಂದಿದ್ದ. captain ಬಂದಿದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಸಾಮಾನ್ಯ ಆನೆಗಳು ಮಸ್ತಿಗೆ ಬರೋದು ಡಿಸೆಂಬರ್ ಟು ಮಾರ್ಚ್ ಸೀಸನ್ನಲ್ಲಿ. ಹಾಗೆ ಬಂದು ಸಕಲೇಶ್ಪುರ ಭಾಗದ ಕಾಡಲ್ಲಿ ಸೆಟ್ಲ್ ಆಗ್ತಾನೆ ಈ ಭೀಮಾ. ಭೀಮಾ ಮಸ್ತಿಗೆ ಬಂದ್ರೆ ಮಾಮೂಲಿ ಆನೆಗಳಿಗಿಂತ ಮೂರ್ನಾಲ್ಕು ಪಟ್ಟು ಹೆಚ್ಚು ಬಲಶಾಲಿ ಆಗ್ತಾನೆ. ಆದ್ರೆ ಅವತ್ತು captain ಕೂಡ ಮಸ್ತಲ್ಲಿದ್ದ. ಆದ್ರೂ ಇವನ ಭೀಕರ ದಾಳಿಗೆ ಸೋತ. ಇಬ್ರಿಗೂ ಗಾಯಗಳಾಗಿದ್ವು, ರಕ್ತ ಹರಿತು. ಅಲ್ಟಿಮೇಟ್ಲಿ captain ಸೋತ, ವೈಸ್ captain ಆಗೋದ. ಹಾಗೆ ಕಾಡಲ್ಲೇ ಮಾಯವಾದ. ಗೆದ್ದಿರೋ ಭೀಮಾ ಅಲ್ಲೇ ಒಂದೆರಡು ಮೂರು ದಿನ ಓಡಾಡ್ಕೊಂಡಿದ್ದು ಈಗ ಬೀಟಮ್ಮ ಮತ್ತೆ ಭುವನೇಶ್ವರಿ ಗ್ಯಾಂಗ್ನ ಲೀಡರ್ ಆದ. ಬೇಜಾರಾಗೋ ವಿಷಯ ಏನಂದ್ರೆ, ತನ್ನ ಗರ್ಲ್ ಫ್ರೆಂಡ್ಸ್ ಜೊತೆ ಈಗ ಭೀಮಾ ರತಿ ಕ್ರೀಡೆ ಆಡ್ತಾನಲ್ಲ ಅನ್ನೋ ಕೋಪ ಕ್ಯಾಪ್ಟನ್ನಲ್ಲಿದೆ.